ಇಲ್ಲಿ ನೋಡಿ ಮನೆ ಹತ್ರ ದಿನ ಜಸ್ಟ್ ತಿಂಡಿ ತಿನ್ಕೊಂಡು ಇವಾಗ ನಡ್ಕಂತ ಅವಾಗಲೇ ಗಾಡಿ ತಗೊಂಬಂದಿದ್ದೆ. Hi, hello, welcome or welcome back to my YouTube channel. So ಇವತ್ತಿನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಇವಾಗ ಜಸ್ಟ್ ನಮ್ಮ ತಾತ ಮನೆ ರೀಚ್ ಆದೆ ಇವಾಗ. ಅವ್ನು ನೋಡಲ್ಲ ಎಲ್ಲೋಗ್ಯಾನ ಅವ್ನು, ತಲೆ ಏರ್ ಡ್ರೈವ್ ಮಾಡ್ಕೊಂತ ಅವನು. ನೋಡಿ ಹೆಂಗೆ ಕಾಣ್ತಾನ. ನೋಡಿ ಇಲ್ಲಿ ಓಂಕಾರಿ ಬಂದ ಓಂಕಾರಿ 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 ಓಂಕಾರಿ. ಸೊ ಗೈಸ್, ಇವಾಗ ಜಸ್ಟು ಅಂದ್ರ ಪೂಜೆ ಮಾಡಕ್ಕೆ ಬಂದ್ವಿ. ಇಲ್ಲಿ ನೋಡಿ ಮನೆ ಹತ್ರ ಇವಾಗ ಬಂದಿದ್ದೀವಿ. ಇವಾಗ ಇನ್ನೂ ಕ್ಲೀನಿಂಗ್ ಪ್ರೊಸೀಜರ್ ಇನ್ನೂ ನಡೀತಾನೆ ಐತೆ. ಇವಾಗ ಸಾಯಂಕಾಲ ಅಷ್ಟೊತ್ತಿಗೆ ಎಲ್ಲ ಕ್ಲೀನ್ ಮುಗಿಸ್ತಾರಂತೆ. ನೋಡೋಣ ಬನ್ನಿ ಮನೆ ಎಲ್ಲ ಹೆಂಗೆ ಕಟ್ಟಿದ್ದಾರೆ ಅಂತ. Let's go. ಇವಾಗ ಇದೊಂದು ಮನೆ ನಿಮಗೆ ನಾಳೆ ಕರೆಕ್ಟಾಗಿ ನಾಳೆ ಎಲ್ಲ ಬರುತ್ತೆ ನಿಮಗೆ ಕಂಪ್ಲೀಟ್ಲಿ. ನಾಳೆ ಏನು ಏನಂದರೆ, ಸಾರಿ, ಕರೆಕ್ಟು ಗುರು ಪ್ರವೇಶ ಐತೆ ನಾಳೆ. ಇವಾಗ ಏನೂ ಇಲ್ಲ, ಅರ್ಧ ಅರ್ಧ ಕೆಲಸ ಹಂಗೆ ಬಾಕಿ ಇದ್ದಾವೆ. ಇವತ್ತೆಲ್ಲ ಮುಗಿಯೋತಿದ್ದು, ಭಾಳ ಕೆಲಸ ಪೆಂಡಿಂಗ್ ಇದ್ದಾವೆ. ಸೊ ಈಗ ಅಲ್ಲಿಂದ ಜಸ್ಟ್ ತಿಂಡಿ ತಿನ್ಕೊಂಡು ಇವಾಗ ಹೊರಗಡೆ ಹೊಂಟಿದ್ದೀವಿ. ನೋಡಿ ಎಲ್ಲರೂ ಅವ್ರ ಗಾಡಿ ಮೇಲೆ ಹೋಗ್ತಾಯಿದಾರೆ. ಅಲ್ಲಿ ಆಟೋದಾಗ ಒಂದು ಸ್ವಲ್ಪ, ಗಾಡಿ ಮೇಲೆ ಒಂದು ಸ್ವಲ್ಪ ಹೋಗ್ತಿದಾರೆ. ಬನ್ನಿ, ನಾನು ಒಂಚೂರು ಹೊರಗಡೆ ಕೆಲಸ ಇದೆ ಅಂತ ಹೊಂಟಿದ್ದೀನಿ. ಬನ್ನಿ ಹೋಗೋಣ ಅಂತ. Let's go. ಅಲ್ಲಿಂದ ಬಂದು ಹೇರ್ ಕಟ್ಟಿಗೆ ಬಂದಿದೆ. ಹೇರ್ ಕಟ್ ಮಾಡಿಸ್ಕೊಂಡು ಇವಾಗ ಹೋಗ್ತಿದ್ದೀನಿ ನಡ್ಕಂತ. ಅವಾಗಲೇ ಗಾಡಿ ತಗೊಂಬಂದಿದ್ದೆ, ಇವಾಗ ನಡ್ಕೊಂಡು ಹೋಗ್ತೀನಿ. ಬನ್ನಿ, ಹೇರ್ ಕಟ್ ಮುಗೀತು. ಆಮೇಲೆ ಫೇಸ್ ವಾಶ್ ಮಾಡಿಸಿದೆ. ಆ್ಯಕ್ಚುಲಿ ಊರಿಗೆ ಹೋಗಿದ್ನಲ್ಲ, ಅವಾಗ ಫುಲ್ ಬ್ಲ್ಯಾಕ್ ಅಂದರೆ ಫುಲ್ ಟ್ಯಾನ್ ಆಗ್ಬಿಟ್ಟಿತ್ತು. ಇವಾಗ ಫೇಸ್ ವಾಶ್ ಮಾಡಿಸ್ಕೊಂಡು ಇವಾಗ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ ಅಂತ. ಮನೆಗೆ ಹೋಗಿ ಸ್ನಾನ ಮಾಡಿ ಸಿಗ್ತೀನಿ ನಿಮಗೆ. Let's go. ಇವಾಗ ಅಲ್ಲಿಂದ ಬಂದು ಇವಾಗ ಜಸ್ಟು ಫ್ರೆಶ್ ಅಪ್ ಆಯಿತು. ಮನೆಗೆ ಹೋಗಿ ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಗಡಿಯಾರ ಕಂಬ ಹತ್ರ ರೀಚ್ ಆದೆ. ಏನೋ ಕೆಲಸ ಇತ್ತು, ಮುಗಿಸ್ಕೊಂಡು ಹೊಂಟಿದ್ದೀನಿ. ಬನ್ನಿ ಹೋಗೋಣ ಅಂತ. Let's go. ಇಲ್ಲಿ ಮುಗಿಸ್ಕೊಂಡು ಹೋಗೋಣ. ಗಾಡಿ ಇತ್ತು, ಗಾಡಿ ಪೆಟ್ರೋಲ್ ಇಲ್ಲ ಅಂತ ನಡ್ಕೊಂತ ಬರ್ತೀವಿ. ಗಾಡಿ ಹೋಗೋಣ. ನಾನು ಗಡಿಯಾರ ಕಂಬಕ್ಕೆ ಏನಕ್ಕೆ ಬಂದೆ ಅಂದರೆ, ಒಂಚೂರು ಅಲ್ಲಿ ಬೇಕ್ರಿಗೆ ಹೋಗೋದಿತ್ತು, ಬನ್ನಿ ಹೋಗೋಣ ಅಂತೆ. ಅಲ್ಲಿಗೆ ಹೋಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಜಸ್ಟ್ ಮನೆ ರೀಚ್ ಆದೆ. ಇವಾಗ ಮುಖ ವೈಟ್ ಕಾಣ್ತೈತಲ್ಲ ನನಗೆ, ಅದಕ್ಕೆ ಮುಖ ವೈಟ್ ಕಾಣ್ತೈತಲ್ಲ, ಅದಕ್ಕೆ ಖುಷಿಗೆ ನಂಗೆ ಖುಷಿ ಆಗ್ತೈತೆ, ನನ್ನ ಮುಖ ವೈಟ್ ಕಾಣ್ತೈತಲ್ಲ ಅಂತ.
ನನ್ನ ಮುಖ ವೈಟ್ ಕಾಣೋ ಭಾಳ ಖುಷಿ ಆಗ್ತೈತೆ ನನಗೆ. ನೀನೇನು ಹೇಳ್ತೀಯ? ಅದು ಇವಾಗ ಎಫೆಕ್ಟ್ ಕೊಡಲ್ಲ, ಅದು 3 ದಿವಸ ಆಗಿದ್ಮೇಲೆ ಎಫೆಕ್ಟ್ ಕೊಡುತ್ತೆ ಅದು. ಮತ್ತೆ ಹಂಗೆ ಮತ್ತೆ 2 ದಿವಸ 3 ದಿವಸ ಆಗಿದ್ಮೇಲೆ ಅದು ಗ್ಲೋ ಹಾಕೋದು ಮುಖ. ಸೊ ಗೈಸ್, ಇವಾಗ ಜಸ್ಟ್ ಮನೆ ರೀಚ್ ಆದೆ. ಇವಾಗ ಫ್ರೆಶ್ ಅಪ್ ಆಗ್ಬೇಕು. ಬರೀ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ.
खत्म, bye bye, tata, good bye, गया।